ಶಪಥಿತಅಶ್ವತ್ಥಾಮ, ಅಮರತ್ವದ ಶಾಪ. ಅಶ್ವತ್ಥಾಮನು ದ್ರೋಣಾಚಾರ್ಯದ ಪುತ್ರ. ಮಹಾಭಾರತ ಯುದ್ಧದಲ್ಲಿ ದ್ರೋಣನನ್ನು ಭೀಮನು ವಧಿಸಿದ ನಂತರ ಕೋಪದಿಂದ ಅಶ್ವತ್ಥಾಮನು ಪಾಂಡವರ ಮೇಲೆ ಶಾಪ ಹಾಕಲು ನಿರ್ಧರಿಸುತ್ತಾನೆ. ಒಂದು ರಾತ್ರಿ ನಿದ್ರಿಸುತ್ತಿದ್ದ ದ್ರೌಪದಿ ಪುತ್ರರನ್ನು ಹತ್ಯೆ ಮಾಡುತ್ತಾನೆ. ಆದರೆ ತಪ್ಪಾಗಿ ಪಾಂಡವರ ಮಕ್ಕಳನ್ನು ಕೊಂದಿದ್ದಾನೆ ಎಂದು ಅರಿಯುತ್ತಾನೆ. ಈ ಕ್ರೂರ ಕಾರ್ಯದಿಂದ ಕೋಪಗೊಂಡ ಕೃಷ್ಣನು ಅಶ್ವತ್ಥಾಮನನ್ನು ಶಪಿಸುತ್ತಾನೆ. ನೀನು 3000 ವರ್ಷಗಳ ತನಕ ಭೂಮಿಯ ಮೇಲೆ ತಿರುಗಾಡಬೇಕು, ನಿನ್ನ ದೇಹವೆಂದಿಗೂ ಗುಣಮುಖವಾಗುವುದಿಲ್ಲ, ನೀನು ಅತೀವ ನೋವಿನಲ್ಲಿ ಬದುಕಬೇಕು. ಆ ಶಾಪದಿಂದ ಅಶ್ವತ್ಥಾಮನು ಅರಣ್ಯಗಳಲ್ಲಿ ಒಂಟಿಯಾಗಿ ತಿರುಗಾಡುತ್ತಾನೆ. ಇಂದಿಗೂ ಕೂಡ ಅವನ ದೇಹದಿಂದ ರಕ್ತ ಹೊರಸುತ್ತಲೇ ಇರುತ್ತದೆ ಮತ್ತು ಅವನು ಶಾಶ್ವತ ಕಷ್ಟ ಅನುಭವಿಸುತ್ತಿದ್ದಾನೆ ಎಂಬ ನಂಬಿಕೆ ಇದೆ. ಈ ಕಥೆ ಅಶ್ವತ್ಥಾಮನ ಅಹಂಕಾರ ಮತ್ತು ಕ್ರೂರತೆಯ ಪರಿಣಾಮವನ್ನು ತಿಳಿಸುತ್ತದೆ ಮತ್ತು ಕೃಷ್ಣನ ನ್ಯಾಯದ ಪರಂಪರೆಯನ್ನು ಬಿಂಬಿಸುತ್ತದೆ.